ನಿವೃತ್ತ ಪೊಲೀಸ್ ಅಧಿಕಾರಿಗಳು, ನಿವೃತ್ತ ಪೊಲೀಸ್ ಅಧಿಕಾರಿಗಳು. ಸರ್, ಹೇಗೆ ಇಷ್ಟು ಸುಲಭದಲ್ಲಿ ಆಗ್ತಾ ಇದೆ ನಿಮ್ಮ ಪ್ರಕಾರ? ಇಲ್ಲಿ ಯಾರು ಫೇಲ್ ಆಗಿರ್ಬೋದು? ಪೊಲೀಸರ ವೈಫಲ್ಯವೋ ಅಥವಾ ರಾಜಕಾರಣಿಗಳ ವೈಫಲ್ಯವೋ? ಸೊ ಎಲ್ಲ ಈ ಯೂತ್ಗಳಿಗೆ ಇಷ್ಟು ಸುಲಭದಲ್ಲಿ 500 ರೂಪಾಯಿಗೆ, 1000 ರೂಪಾಯಿಗೆ ಡ್ರಗ್ಸ್ಗಳು ಸಿಗ್ತಾ ಇದೆ ಅಂತ ಹೇಳಿದ್ರೆ, ಈ ಮಾಫಿಯಾ ಇಷ್ಟು ದೊಡ್ಡದಾಗಿ ಬೆಳೆದಿದೆ ಅಂತ ಹೇಳಿದ್ರೆ ಏನ್ ಕಾರಣ ಆಗಿದೆ?
ಮೈಸೂರು CM ತವರೂರು.
ನೋಡಿ, ಯಾವುದೇ ಒಂದು ವಸ್ತು ಅಥವಾ ಒಂದು ವಿಚಾರ ಬೆಳಿಬೇಕಾದ್ರೆ ಇಷ್ಟು ದೊಡ್ಡ ಮಟ್ಟಕ್ಕೆ ಒಂದು ವಿಂಗಿಂದ ಸಾಧ್ಯ ಇಲ್ಲ, ಒಂದು ವರ್ಗದಿಂದ ಸಾಧ್ಯ ಇಲ್ಲ. ಇದರಲ್ಲಿ ನಾನಾ ಏಜೆನ್ಸೀಸ್ ಇನ್ವಾಲ್ವ್ ಇದ್ದಾರೆ. ಅದಕ್ಕೆ ಎಸ್ಪೆಷಲಿ ಡ್ರಗ್ ಕಂಟ್ರೋಲ್ಗೆ ಒಂದು ಏಜೆನ್ಸಿ ಇದೆ. ಅದ್ರ ಜೊತೆಗೆ other agencies like intelligence agency ಮತ್ತು ಲೋಕಲ್ ಪೊಲೀಸ್, ಆಲ್ ಇಂಡಿಯಾ ಏನು ನಮ್ಮ ಈ NIA terrorist control ಮಾಡೋಕ್ಕೆ ಮಾಡಿದಂಥ ವಿಂಗಿದೆ. ಇವೆಲ್ಲದರಲ್ಲೂ ಕೂಡ ಒಂದು ಕಣ್ಣು ಯಾರ ಮೇಲೆ ಇರ್ತದೆ ಅಂದರೆ ಈ ಥರ ಪೆಡ್ಲರ್ಸ್ ಮೇಲೆ ಇರ್ತದೆ. ಈ ಪೆಡ್ಲರ್ಸ್ ಯಾರೇ ಇರ್ಬೋದು, ಅವರಿಗೆ ಒಂದಲ್ಲ ಒಂದು ರೀತಿ ಇಂಥವರ ಕಾಂಟ್ಯಾಕ್ಟ್ ಬಂದಿರ್ತದೆ. ಅದು ಯಾಕೆ ಬರ್ತದೆ ಅಂತ ಹೇಳಿದರೆ ಎರಡು ವಿಷಯಕ್ಕೆ ಬರ್ತದೆ. ಒಂದು, ಇವರಿಗೆ ದುಡ್ಡು ಬೇಕು, ಅವರಿಗೆ ಮಜಾ ಮಾಡಲಿಕ್ಕೆ ಒಂದು ರೀತಿಯ ಡ್ರಗ್ಸ್ ಬೇಕು. ಆ ಡ್ರಗ್ಸು ಇಂದ ಬಂದಂಥ ದುಡ್ಡು ಎಲ್ಲಿ ಹೋಗ್ತದೆ ಅಂತ ಹೇಳಿದ್ರೆ ಅದು ಭಾಳ ಭಯಂಕರವಾದ ವಿಷಯ. ಅದು ನಾರ್ಮಲಾಗಿ ನಾವು ನೋಡಿದಾಗೆ, ಯಾಕಂದ್ರೆ ನಾನು ಕೂಡ ಆ ಒಂದು ವಿಂಗಲ್ಲಿ ಕೆಲಸ ಮಾಡಿದ್ದಾಗ it goes to some terrorist organisations. ಅದು ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ನಡೆಯುವಂಥದ್ದು ಒಂದು ವ್ಯವಹಾರ. ಅದಕ್ಕೆ ನಾನು ಹೇಳಿದೆ, ಇದಕ್ಕೆ ಯಾವುದೇ ಬಾರ್ಡ್ರ್ ಇಲ್ಲ, ತಿಳ್ಕೊಳ್ಳಿ, ಯಾವುದೇ ಜಾತಿ ಇಲ್ಲ, ಧರ್ಮ ಇಲ್ಲ. ಇದು ಒಂದು ರೀತಿಯ ಮಾಫಿಯಾ. ನಾನು ಶುರುವಲ್ಲೇ ಹೇಳಿದೆ, it's a big mafia, not only in India, all over the world connection ಇದೆ ಅವರಿಗೆ. ಇದೇನು ಬೆಂಗಳೂರು ಸಿಟಿ ಗ್ಯಾಂಗು ಅಥವಾ ಮದ್ರಾಸ್ ಗ್ಯಾಂಗ್ ಅಂತ ಹೇಳಲಿಕ್ಕೆ ಬರಲ್ಲ. It has got a wide network. ನೀವು ನೋಡಿ, ಕ್ಯಾಸಿನೋಸ್ ಅಂತ ಹೇಳ್ತೀರಲ್ಲ, ಏನು ನಡೀತದೆ ಅಲ್ಲಿ?
ಕಸಿನೋ.
ಅಲ್ಲಿ ಕ್ಯಾಸಿನೋ ನಡೆಸೋರಿಗೆ ಅಷ್ಟೊಂದು ದುಡ್ಡು ಬರ್ತದೆ, ಹೇಗೆ ಬರ್ತದೆ? ಬರೀ ಇಸ್ಪೀಟಲ್ಲಿ ಬರ್ತದೆನಾ? ನಾನಾ ವಿಧದಿಂದ ಒಂದು ರೀತಿ ಬರ್ತದೆ.
ಆ ದೊಡ್ಡ ನಳಿಯ ಮಾಡಿದನಲ್ಲ ದುಡ್ಡು ಆ ಥರ.
ಅದೆಲ್ಲ ನಾನು ಹೇಳೋಕ್ಕೆ ಹೋಗಲ್ಲ. ಬಟ್ ಇದು ಅದಕ್ಕೆ ಸೋರ್ಸ್. ಯಾಕೆ ಹೋಗ್ತಾರೆ ಅಲ್ಲಿ ಜನ ಅಂತೇಳಿದರೆ, ಅವರಿಗೆ ಅತಿ ಕಡಿಮೆ ಒಂದು ಖರ್ಚಿನಲ್ಲಿ ಮ್ಯಾಕ್ಸಿಮಮ್ ಬೆನಿಫಿಟ್ ಸಿಗಬೇಕು, ಅಂದರೆ ಮಜಾ ಸಿಗಬೇಕು, ಅದು ಒಂದು ಮೋಜು, ನಶೆ ಸಿಗಬೇಕು.
ಮಜಾ ಸಿಗಬೇಕು, ನಶೆ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ.
ಯಾಕೆಂದರೆ ಇವತ್ತು ಡ್ರಿಂಕ್ಸ್ ಕುಡಿದು ಕುಡಿದು ಫುಲ್ ಬಾಟ್ಲ್ ಸಿಕ್ಕಿದ್ರು ನಶೆ ಇರ್ತಾ ಇಲ್ಲ ಅಂತಾರೆ.
ಇಲ್ಲ ಸರ್, ಅದ್ರ ಜೊತೆಯಲ್ಲೇ
ಅಂಥದ್ರಲ್ಲಿ ಸ್ವಲ್ಪ ಇಂಥದ್ದೆಲ್ಲ ವಸ್ತು ತೊಗೊಂಡ್ರೆ ಅವರಿಗೆ ಅಷ್ಟು ಕಾಂಪೆನ್ಸೇಟ್ ಆಗುತ್ತೆ ಅಂತ
ಅಡಿಷ್ನಲ್ ಮಜಾ, ಅಡಿಷ್ನಲ್ ಮಜಾ.
ಅಲ್ಲ,
ಮಾತಾಡ್ತಾರೆ. ಬಟ್ ನಮಗೆ ಯಾಕೆಂದರೆ
ಅಲ್ಲ,
ನಾನೊಂದು ಮಾತು
ಅದರ
ಅದ್ರ
ಹೇಳಲೇಬೇಕು, ಆ್ಯಡ್
ರಚನೆ ಇಲ್ಲ.
ಜೊತೆಯಲ್ಲಿ
ಮಾಡಬೇಕು.
ಇದು ಮೂಲಭೂತವಾಗಿ ಯಾರಿಗೆ ಕೆಲಸ ಇದೆ ಅಂತ ಹೇಳಿದ್ರೆ ಲಾ ಎನ್ಫೋರ್ಸಿಂಗ್ ಏಜೆನ್ಸಿ, ಅಂದರೆ ಪೊಲೀಸರ ಕೆಲಸ ಇದೆ.
ಹಾಂ, ಪೊಲೀಸು.
ನಾ ಬೆಂಗಳೂರಲ್ಲೇ ಅಲ್ಲ, ಬೆಂಗಳೂರಿಗೆ ಅವರ ಕನೆಕ್ಷನ್ಸ್ ಇದೆ ಆಲ್ ಓವರ್ ಇಂಡಿಯಾ. ಅದಕ್ಕೆ ಸಪ್ರೇಟ್ ವಿಂಗ್ ನಾನು ಹೇಳಿದೆಲ್ಲ NDPS ಆ್ಯಕ್ಟನ್ನು ಅಡಿಯಲ್ಲಿ ಒಂದು
ಉಳಿದ ವಿಂಗ್ಗಳಿವೆ. ಎಸ್, ಅದ್ರ ಜೊತೆ ನೀನು ಚರ್ಚೆ ಮಾಡಬೇಕಾದ ಇನ್ನೊಂದು ವಿಚಾರ ಮೇಡಮ್, ನಾನು
ನಾನು ಒಂದು ಇಂಪಾರ್ಟೆಂಟ್ ನೀವು ಹೇಳಲೇಬೇಕು.
ಅಲ್ಲ ಅಲ್ಲ ಅಲ್ಲ, ಕೇಳಿ, ಇಲ್ಲಿ ಕೇಳಿ, ಇಲ್ಲಿ ಕೇಳಿ ಇವರೇ ಕಾರ್ತಿಕ್, ಒಂದು ಇಲ್ಲ, ಒಂದು ನಿಮಿಷ.
ಬರ್ತೀನಿ ನಿಮ್ಮ ಹತ್ರ. ಅದಕ್ಕಿಂತ ಚರ್ಚೆ ಮಾಡಬೇಕಾದ ಇನ್ನೊಂದು ಗಂಭೀರವಾದ ವಿಷಯ ಇದೆ ಸರ್. ಏನೋ
ಇಷ್ಟೆಲ್ಲ ಸ್ಟ್ಯಾಟಿಸ್ಟಿಕ್ಸ್ ಇಟ್ಕೊಂಡಿದ್ದೀವಿ ನಾವು.
ಹ್ಮ್
ಎಷ್ಟು ಜನಕ್ಕೆ ಕನ್ವಿಕ್ಷನ್ ಆಗಿದೆ, ಎಷ್ಟು ಜನಕ್ಕೆ ಜೈಲು ಕಳಿಸಿದಿರಾ, ಎಷ್ಟು ಜನಕ್ಕೆ ಗೂಂಡಾ ಆಕ್ಟ್ ಹಾಕಿದ್ದೀರಾ, ಅದಕ್ಕೆ ಕೇಳಿಲ್ಲ ನೀವು.
ಅದೇ ಒಂದು ಮಾತಾಡೋಕ್ಕೆ ಬಂದಿದ್ದು ನಾನು ಅದೇ ವಿಷಯದಲ್ಲಿ.
ಅದು ಭಾಳ ಮುಖ್ಯ.
ಹ್ಮ್
ಯಾವಾಗಲೂ prevention is better than cure ಅಂತಾರೆ.
ಡಿಬೇಟಲ್ಲಿ
ಈಗ ಅಂಥರ ಗೊತ್ತಿರೋ ಆಸಾಮಿಗಳಿಗೆ ಗೂಂಡಾ ಆಕ್ಟೆಲ್ಲ ಹಾಕಿ ಒಳಗಡೆ ಕಟ್ಟಿಸಿ ಕಳಿಸಿದಿರಾ?
ಎಸ್ ಹ್ಮ್
ಇಲ್ಲ. ಅಥವಾ ಅವರಿಗೆ ಕನ್ವಿಕ್ಷನ್ ಮಾಡಿಸಿ ಜೈಲು ಸವಾಸ ಇರಲಿ ಅಂತೇಳಿ ಕಳಿಸಿದಿರಾ? ಅದು ರೇಟು ಕಡಿಮೆ ಇದೆ. ನೀವು ದುಡ್ಡಿನ ಲೆಕ್ಕಾಚಾರ ಹಾಕೋದು, ಕ್ವಾಂಟಿಟಿ ಲೆಕ್ಕಾಚಾರ ಹಾಕೋದು ಬೇರೆ.
ಹ್ಮ್ ಹ್ಮ್ ಸೊ ಯಾವ ರೀತಿ ಶಿಕ್ಷೆ ಕೊಟ್ಟಿದ್ದೇವೆ ಅನ್ನೋದು ಮೇನ್ ಪಾಯಿಂಟ್ ಆಗುತ್ತೆ.
ಕ್ವಾಂಟಿಟಿ ಕಡಿಮೆ ಇದ್ದರೂ ಕೂಡ. ಹೌದು, ನಾನು ಕೇಳಿ, ನಾನು ಸುಮಾರು 5 ವರ್ಷಗಳ ಕಾಲ ಶಿವಾಜಿನಗರ ಏರಿಯಾದಲ್ಲಿ ಕೆಲಸ ಮಾಡಿದ್ದೇನೆ ಕಂಟಿನ್ಯೂಸ್ ಆಗಿ.
ಪ್ರಕರಣ ದಾಖಲಾಗಿತ್ತು ಭೋಪಾಲ್.
ಅಲ್ಲಿ ಏನು ನಡೀತಾ ಇತ್ತು ನನಗೆ ಗೊತ್ತಿದೆ. ಆದರೆ ಸುಮಾರು ಕೇಸುಗಳನ್ನು ಅಲ್ಲಿ ಹಾಕಿದೆ.
ಇದಕ್ಕೆ ಸಂಬಂಧಪಟ್ಟಂತೆ ನಾನೊಂದು ಪಾಯಿಂಟ್ ಹೇಳಬೇಕಿತ್ತು, ಒಂದು ಪಾಯಿಂಟ್.
ಒಂದು ಕೇಸು ಕೂಡ, ಸ್ವಲ್ಪ ಸುಮ್ಮನೆ ಇರಿ.
ಹ್ಮ್
ಆಗ ಒಂದು ಕೇಸು ಕೂಡ ಅದು ಕೋರ್ಟಲ್ಲಿ ಸೋಲಿಲ್ಲ. ಎಲ್ಲದರಲ್ಲೂ ಕೂಡ ಕನ್ವಿಕ್ಷನ್ ಆಯಿತು, ಎಲ್ಲದರಲ್ಲೂ ಜೈಲಾಯಿತು.
ಹ್ಮ್
ಅಲ್ಲಿ ಯಾರು ಅಳ್ತಾಯಿದ್ರು, ಎಲ್ಲ ಕೆಲವರು ಅಡಿಕ್ಟ್ ಆಗಿದ್ದವರು ಸಿಗ್ತಾ ಇಲ್ವೇ ಸಿಗ್ತಾ ಇಲ್ವೇ ಅಂತ ಅಳ್ತಾಯಿದ್ರು.
ಹ್ಮ್ ಹ್ಮ್
NDCS ಕಾಯ್ದೆ ಪ್ರಕರಣ, NDCS
ಯಾಕೆ ಹೇಳ್ತೀನಿ ಅಂತ ಹೇಳಿದರೆ ಅಷ್ಟರ ಮಟ್ಟಿಗೆ ಅಡಿಕ್ಟ್ ಆಗಿದ್ದಾರೆ.
addict ಆಗಿರ್ತಾರೆ.
ಇದ್ರದ್ದು ಚೇಷ್ಟೆ ಆಗಿದೆ ಅಂತ ಹೇಳಿದರೆ ಒಂದು ಸತಿ ಅದಕ್ಕೆ ರುಚಿಗೆ ಬಿದ್ದರೆ ಅದನ್ನ ಬಿಡಿಸೋದು ಭಾಳ ಕಷ್ಟ. ನಿಮಗೆ ಗೊತ್ತಿರ್ಬೋದು, ನಿಮ್ಹಾನ್ಸಲ್ಲಿ ಒಂದು ಸಪ್ರೇಟ್ ವಿಂಗ್ ಇದೆ.
ಎಸ್,
ಏನು ಈ ಡ್ರಗ್ ಅಡಿಕ್ಟ್ಸ್ಗೆ
ಈ ಅಡಿಕ್ಷನ್ಗಳನ್ನ ರಿಹ್ಯಾಬ್ ಸೆಂಟರ್ಗಳ ರೀತಿಯಲ್ಲಿ.
ಡಿ ಅಡಿಕ್ಷನ್ ಮಾಡಲಿಕ್ಕೆ ಒಂದು ಪ್ರೋಸೆಸ್ ಇದೆ. ಭಾಳ ದೊಡ್ಡ ಕೆಲಸ ಇದು. ಆ ಮನುಷ್ಯನ ಜೀವಂತವಾಗಿ ಕೊಲ್ಲುವಂಥ ಕೆಲಸ ಇದು. ಯಾಕೆ ಇದನ್ನು ಯುವಕರ ಮೇಲೆ ಪ್ರಯೋಗ ಮಾಡ್ತಾರೆ ಅಂತ ಹೇಳಿದರೆ ಅದೊಂದು ರೀತಿ ಟೆರರಿಸಮ್ ಆ್ಯಕ್ಟಿವಿಟಿನೇ.
ಎಸ್ ಎಸ್, ಬಹುಶಃ
ಯುವಕರ ಶಕ್ತಿಯನ್ನು ಕುಂದಿಸಿದರೆ ಯಾವುದೇ ಒಂದು ದೇಶದ್ದು
ಹೌದು ಹೌದು
ಅದು
ಆ ದೇಶ
ಹೌದು
ಇದಕ್ಕೆ ಒಂದು
ವೀಕ್ ಆಗ್ತದೆ.
ಹೌದು ಮೇಡಮ್, ನಾನು ನಿಮ್ಮ ಹತ್ರ ಬರ್ತೇನೆ.
ಪಾಯಿಂಟ್, ಇದಕ್ಕೆ ಪೂರಕವಾಗಿ ಒಂದು ಪಾಯಿಂಟ್ ಅಷ್ಟೇ,
ಅಲ್ಲ,
ಇದು ಭಾಳ ಮುಖ್ಯ.
ಒಂದೇ ಪಾಯಿಂಟ್ ಅಷ್ಟೇ.
ಯಾ, ಹೇಳಿ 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 ಹೇಳಿ.
ಯಾವುದೇ ಪೊಲಿಟಿಕಲ್ ಪಾರ್ಟಿ ಅಲ್ಲ, ಪ್ರತಿಯೊಬ್ಬ ಮಾನವನಾಗಿದ್ದವನು ಅದು ದೇಶದ ಭಕ್ತ ಇದ್ರಲ್ಲಿ ದೇಶದ ಎಗನೆಸ್ಟ್ ಇದೆ.
ಹ್ಮ್ ಎಸ್ ಸರ್, ಎಸ್, ಖಂಡಿತ ಖಂಡಿತ ನಾನು ನಿಮ್ಮ ಹತ್ರ ಬರ್ತೀನಿ.
ಅವರ ಆದ್ಯ ಕೆಲಸ ಇದೆ ಇದು.
ಎಸ್, ನಿಮ್ಮ ಹತ್ರ ಬರ್ತೀನಿ. ನೀವು ಪಾಯಿಂಟ್ ಹೇಳ್ತಾ ಇದ್ರಿ, ಹೇಳಿ.
ನಾಗರಿಕಂದು ಸೇರಿ ಪೇರೆಂಟ್ಸ್ದು ಸೇರಿ.
ಎಸ್.
ಸರ್ ಹೇಳಿದಂಗೆ ಹೊಸ ವರ್ಷ ಹತ್ತಿರ ಬಂದಾಗೆ ದಾಸ್ತಾನು ಮಾಡ್ತಾ ಇರೋದಕ್ಕೆ ಒಂದು ಎಕ್ಸಾಂಪಲ್ ಇದು ಡೈಲಿ ಬರ್ತಾ ಇದೆ. ನಾನು ಹೇಳ್ತಾ ಇರೋದು ಯಲಹಂಕ ಹತ್ರದಲ್ಲಿ, ಅದು ಸ್ವರ್ಣ ಎನ್ಕ್ಲೇವಲ್ಲಿ ರೀಸೆಂಟಾಗಿ ಬಂತು.
ಹ್ಮ್
ಎಷ್ಟು 11 kg 650 gram ಡ್ರಗ್ಸ್ನ ವಶಪಡಿಸ್ಕೊಂಡ್ರು ಅಂತ.
ಹ್ಮ್
ಯಾರು ಆರೋಪಿ ಇದ್ದಾನೆ, 2019ರಲ್ಲಿ 20ರಲ್ಲಿ ಆಲ್ರೆಡಿ ಅವನಿಗೆ NDCS ಪ್ರಕರಣದಲ್ಲಿ ಅವನಿಗೆ ಒಳಗಡೆ ಹಾಕಿದ್ದಾರೆ. ಈ ಸರ್ಕಾರ ಬಂದ ಮೇಲೆ ಏನು ಮಾಡಿದ್ದಾರೆ, ಯಾರ್ಯಾರು ಕ್ರಿಮಿನಲ್ಸ್ಗಳಿದ್ದಾರೆ 1600 ಜನನ ಆಚೆ ಹೊರಗಡೆ ಬಿಟ್ಟಿದ್ದಾರೆ. ಇನ್ನು ಇದಾಗದೇ ಇರುತ್ತಾ? ಈ ಕಾಂಗ್ರೆಸ್ ಸರ್, ಈ ಮಾನ್ಯ ಸಿದ್ದರಾಮಯ್ಯನವರಿಗೆ ನೇರವಾಗಿ ಕೇಳಕ್ಕೆ ಇಷ್ಟಪಡ್ತೀನಿ, ಅವರು ಬಂದ ಮೇಲೆ 1600 ಜನ ಕ್ರಿಮಿನಲ್ಸ್ಗಳನ್ನು ಆಚೆ ಬಿಟ್ಟಿದ್ದಾರೆ. ಅದರಲ್ಲಿ ಇವರು ಇದು ಇರ್ಬೋದು, ಗೊತ್ತಿಲ್ಲ. ನಾನು ಹೇಳಿದ ಒಂದು ಎಕ್ಸಾಂಪಲ್ ನೋಡಿ, 2010 ಇದು ನಾನು ಬಂದಿರೋ ಈ ಮಾಹಿತಿ ನಾನು ನ್ಯೂಸ್ ಪೇಪರಲ್ಲಿ ಒಂದು 5-6 ಬಂದಿರೋದನ್ನು ನಾನು ನೋಡಿದ್ದು.
ಹ್ಮ್
ಸ್ವರ್ಣ ಎನ್ಕ್ಲೇವಲ್ಲಿ ಯಲಹಂಕದಲ್ಲಿ ರೀಸೆಂಟ್ ಆಗಿರುವಂಥ 11 kg ಇದು.
ಎಸ್ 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 ಅಲ್ಲ, ವ್ಯಾಲಿಡ್ ಕ್ವಶನ್ನೇ, ಯಾಕೆ ಅವರನ್ನ ರಿಲೀಸ್ ಮಾಡ್ತಾರೆ ಅಂತ ಹೇಳಿ ನಾನು.
ಅಲ್ಲಲ್ಲ, ಈ ಥರ ಕ್ರಿಮಿನಲ್ಸ್ಗಳನ್ನು ರಿಲೀಸ್ ಮಾಡಿದ್ರಿಂದ ಮತ್ತೆ ಇದಾಗ್ತಾ ಇದೆ. ಈ ಥರ ಇದು 2019ರಲ್ಲೂ NDS ಕಾಯ್ದೆಯಲ್ಲಿ ಅವನು ಒಳಗಡೆ ಇದೆ ಪ್ರಕರಣದಲ್ಲಿ, 2020ರಲ್ಲೂ ಒಳಗೆ ಇದ್ದಾರೆ. ಇವರು ಬಂದ ಮೇಲೆ 1600 ಜನ ಕ್ರಿಮಿನಲ್ ಆಚೆ ಇದ್ದಾಗ ಇವರು ಇದ್ದಾರಾ ಇಲ್ವೋ ಗೊತ್ತಿಲ್ಲ ನನಗೆ, ನಾನು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಈ ಥರ ಕೃತ್ಯಗಳು, ಈ ಥರ ಕ್ರಿಮಿನಲ್ಸ್ಗಳನ್ನು ಸೇವ್ ಮಾಡುವಂಥ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡುತ್ತೆ.
ಎಸ್, ಈಗ ಕ್ರಿಮಿನಲ್ಸ್ಗಳನ್ನ ಈಗ ಹೊರಗಡೆ ಬಿಡ್ತಾ ಇರುವಂಥದ್ದು. ಇದ್ರ ಜೊತೆಲಿ ಇನ್ನೊಂದು ಪಾಯಿಂಟ್ ಆ್ಯಡ್ ಮಾಡ್ತೀನಿ ಸರ್. ಈ ಮೂವಿಗಳಿಗೆ ಲಗಾಮು ಹಾಕೋಕೆ ಯಾವ ಕಾನೂನುಗಳಿಲ್ಲ.
ಯಾಕಂತ ಹೇಳಿದ್ರೆ ಇತ್ತೀಚೆಗೆ ಟಾಕ್ಸಿಕ್ ಅಂತ ಒಂದು ಟ್ರೈಲರ್ ಬಂತು.
ಹೌದು.
ಆ ಟ್ರೈಲರ್ ಹೆಂಗಿತ್ತು ಅಂತ ಹೇಳಿದ್ರೆ, ಈ ತರುಣರು ಅದನ್ನ ನೋಡಿದ್ರೆ, ಯಶ್ ಅಭಿಮಾನಿಗಳು ನೋಡಿದ್ರೆ, ಓ ನಾನು ಹಿಂಗೆ ಮಾಡಬೇಕು, ಈ ಡ್ರಗ್ಸ್ಗಳನ್ನ ಬಾಯಲ್ಲಿ ಹಾಕೊಂಡು ಎಣ್ಣೆನ ಇದು ಯಾವುದೋ ಹುಡುಗಿ ಮೇಲೆ ಸುರಿತಾ ಅದೇ ಶೋಕಿ ಆಗ್ಬಿಟ್ಟಿದೆ, ಇದನ್ನ ತಡೆಯಕ್ಕಾಗಲ್ವಾ ಅಂತ.
ನೋಡಿ ಸರ್, ಏನಾಗುತ್ತೆ, ನಾನು ಹೇಳ್ತೀನಿ ನೋಡಿ, ಏನಾಗುತ್ತೆ ಅಂದರೆ, ನೀವು ಹೇಳಿದ ಒಳ್ಳೆ ವ್ಯಾಲಿಡ್ ಕ್ವಶನ್ ಕೇಳಿದ್ರಿ. ಮೂವಿಗಳ ಮುಖಾಂತರ ಕೆಟ್ಟದಾಗಿ ಇದೆಲ್ಲ ಪ್ರಸಾರ ಆಗ್ತಿದೆ ಅಂತ 100ಕ್ಕೆ 100 ನಿಜ. ಆದರೆ ನಮ್ಮ ಕೋರ್ಟ್ಗಳು, ಸುಪ್ರೀಂ ಕೋರ್ಟ್ ಆಗಲಿ ಕರ್ನಾಟಕ ಹೈಕೋರ್ಟ್ ಆಗಲಿ, ಫಂಡಮೆಂಟಲ್ ರೈಟ್ಸ್ ಅಂತ ಏನು ಬರ್ತಾವಲ್ಲ, ಅಯ್ಯೋ ನಾನು ಇಷ್ಟು ದುಡ್ಡಾಕಿ ಮೂವಿ ತೆಗೆದಿದ್ದೀನಿ, ಇವರು ಯಾರು ಆ ಸೆನ್ಸಾರ್ ಬೋರ್ಡ್ನವರು ನನಗೆ ಮೂವಿ ಮಾಡೋಕ್ಕೆ ಬಿಡ್ತಿಲ್ಲ, ನಾನು ತುಂಬ ಲಾಸ್ ಆಗಿದೆ, ನನಗೂ ಹಕ್ಕಿದೆ, ಆರ್ಟಿಕಲ್ಸ್ ನನಗೂ ಇದ್ದಾವೆ, ಕೊಡಿ ಕೊಡಿ ಅಂತ ಹೇಳಿ ಹೋಗಿ ಕೋರ್ಟ್ಗೆ ಹೋಗಿ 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 ಕೋರ್ಟ್ನ ಒಂಥರ ಕೋರ್ಟ್ಗೆ ಕಣ್ಣು ತಪ್ಪಿಸಿ ಇಂಥ ಮೂವಿಗಳು ಯಾರಾದ್ರೇನು ನೀವು ಅದು ಟಾಕ್ಸಿಕ್ ಯಾಕೆ ಕೊಡ್ತೀರಾ, KGF ಕೊಡಿ, KGF ಕೊಡೋದಕ್ಕೆ ಭಯನಾ?
ಹ್ಮ್
ಆ ಥರ ಬೇಡ, ಎಲ್ಲ ಹೌದು ಎಲ್ಲ ಕೊಡಿ.
ಅಲ್ಲ, ಖಂಡಿತ ಅಲ್ಲ, ನಾ ಎಲ್ಲದರ ಹೆಸರು ಹೇಳ್ತೀವಿ.
ನೋಡಿ ಈಗ ನೋಡಿ ನಾನು ಹೇಳ್ತೀನಿ ನೋಡಿ, ಸಮಾಜ ಇವತ್ತು ಅವಲಂಬನೆ ಆಗಿರೋದು ಮಾಧ್ಯಮಗಳಿಂದ.
ಅವರ ಮಾಧ್ಯಮದವರಾಗಿ ನಮ್ಗೆ ಖಂಡಿತವಾಗಿಯೂ ಭಯ ಇಲ್ಲ, ಭಯ ಇದ್ದವ್ರು ಜರ್ನಲಿಸ್ಟ್ ಆಗಲ್ವಂತೆ.
ಮಾಧ್ಯಮಗಳನ್ನು ಕೇವಲ ನ್ಯೂಸ್ ಚಾನಲ್ಸ್ ಮಾತ್ರ ಅಲ್ಲ, ಮೂವೀಸು, ಸೋಷಿಯಲ್ ಮೀಡಿಯಾ ಎಲ್ಲ ಕಂಟೆಂಟ್ಗೂ ಕಾನೂನು ಬದಲಾವಣೆ ಬರ್ತಾ ಇದೆ.
ಎಸ್.
ಈಗ ಇನ್ನೊಂದು ಬರ್ತಿದೆಯಂತೆ ನಮ್ಮ ಕಾಂಗ್ರೆಸ್ ಗೌರ್ಮೆಂಟಿಂದ, ಹೇಟ್ ಸ್ಪೀಚ್ ಪ್ರಾಹಿಬಿಷನ್ ಬರ್ತಿದೆಯಂತೆ.
ಹ್ಮ್
ಸಂತೋಷ ಬರಲಿ, ಆದರೆ ಹೇಟ್ ಸ್ಪೀಚ್ ಪ್ರಾಹಿಬಿಷನ್ ಮಾಡ್ತಿರಲ್ಲ, ಅದು ಸಾರ್ವಜನಿಕವಾಗಿ ಯಾರಾದರೂ ಹೇಟ್ ಮಾಡಿದ್ರೆ ಸರ್ಕಾರಕ್ಕೆ ಮಾಡಲಿ, ಸಂತೋಷ, ಅದು ಒಳ್ಳೆ ಶಿಕ್ಷೆ ಕೊಡಲಿ, ಅವ್ರಿಗೆ ಬುದ್ಧಿ ಕಲಿಸ್ಲಿ, ಕಂಟ್ರೋಲ್ ಇಟ್ಕೊಳ್ಳಿ. ನೀವು ಹೇಳಿದ್ರಲ್ಲ ಮೂವಿಗಳಲ್ಲಿ ಸೋಷಿಯಲ್ ಮೀಡಿಯಾದ ಕಂಟ್ರೋಲ್ ಮಾಡೋದು ಯಾರು?
ಹ್ಮ್.
ಇದುವರೆಗೂ ಏನೂ ಬಂದಿಲ್ಲ. ಯಾಕೆ ಅಂದರೆ BJPಯ ಮೋದಿಗೆ ನಂಬರ್ ಆಫ್ ಕೌಂಟ್ಸ್ ಬೇಕು, ಕಾಂಗ್ರೆಸ್ನ DK ಶಿವಕುಮಾರ್ಗೆ ನಂಬರ್ ಆಫ್ ಕೌಂಟ್ಸ್ ಯಾರು ಇಷ್ಟಪಟ್ಟವ್ರೆ, ಆ ಫೇಸ್ಬುಕ್ ಪೇಜ್ನ ಯಾರು ಫಾಲೋ ಮಾಡ್ತಾವ್ರೆ ಅಂತ ಬೇಕು. ನಾನು ಕೇವಲ DK ಶಿವಕುಮಾರ್ಗಾಗಲಿ ಮೋದಿಗಾಗಲಿ ಹೇಳ್ತೀನಿ ನಾನು, ಅವ್ರಿಗೆ ಸೋಷಿಯಲ್ ಮೀಡಿಯಾದು ಮಾಫಿಯಾ ಅವಶ್ಯಕತೆ ಇದೆ. ಯಾಕೆ ಅಂದರೆ ಅವ್ರ ಪಕ್ಷ ಬೆಳಿಬೇಕು, ಅವ್ರ ಪಕ್ಷ ಸಿದ್ಧಾಂತ ತಲುಪಬೇಕು. ಆ ಪಕ್ಷ ಬೆಳೆಯೋ ಒಂದು ನಿಟ್ಟಿನಿಂದ ಕಾನೂನನ್ನ ಸಮಾಜನ ಮರ್ತಿದ್ದಾರೆ. ನೋಡಿ, ಅವ್ರು ಹೇಳಿದ್ರು 1006 ಜನ ಆಚೆಗೆ ಬಿಟ್ಟಿದ್ದಾರೆ ಅಂತ. ಹೌದು, ಆದರೆ ಡ್ರಗ್ ಪೆಡ್ಲರ್ಸ್ ಇರ್ತಾರೆ. ನೀವು ಡ್ರಗ್ ಪೆಡ್ಲರ್ಸ್ನ ನೀವು ಅವ್ರಿಗೆ ಸರ್ಕಾರಕ್ಕೆ ಇನ್ಹೆರೆಂಟ್ ಪವರ್ ಇದೆ.